ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮಗೆ ಒಂದು ವಿಶೇಷವಾದ ಒಬ್ಬ ವ್ಯಕ್ತಿ ಬಗ್ಗೆ ನಿಮಗೆ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಅವರು ಸುರೇಶಣ್ಣ ಅಂತ. ಅವರು ಮೂಲತಃ ಬೆಂಗಳೂರಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಆದರೆ ಇವರು ಕೃಷಿ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದ್ದು ಅದ್ರ ಬಗ್ಗೆ ಮಾಹಿತಿ ತಗೊಂಡು ಯಾರದೇ ಸಹಾಯ ಇಲ್ಲದೆ ಸಾವಯವ ಕೃಷಿ ಅಂದರೆ ನ್ಯಾಚುರಲ್ಲಾಗಿ ಈ ಕೃಷಿ ಪದ್ಧತಿನ ಬಳಸ್ಕೊಂಡು ಎಷ್ಟು ಥರ ಗಿಡಗಳನ್ನ ಹಾಕಿದ್ದಾರೆ ಮತ್ತು ಸಾವಯವ ಕೃಷಿ ಮಾಡೋದಕ್ಕೆ ಅಂದರೆ ಅವ್ರಿಗೆ ಅನುಭವನೇ ಇಲ್ಲ, ಆದರೂ ಅವರು ತುಂಬ ಶ್ರಮಪಟ್ಟು ಆ ಕೃಷಿನ ಯಾವ ರೀತಿ ಮಾಡಿದ್ದಾರೆ, ಯಾವ್ಯಾವ ಗಿಡಗಳು ಹಾಕಿದ್ದಾರೆ, ನೈಸರ್ಗಿಕವಾಗಿ ಯಾವ ರೀತಿ ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಅವ್ರನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುರೇಶ್ ಅಂತ. ಮೂಲತಃ ಕೊಳ್ಳೇಗಾಲದವರು ನಾವು. ನಾನು ಬೆಂಗಳೂರಲ್ಲಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಕೃಷಿ ಮೇಲೆ ತುಂಬ ಆಸಕ್ತಿ ಇತ್ತು. ನಾವು ನಮ್ಮ ತಂದೆ ಕಡೆಯವರಾಗಲಿ ನಮ್ಮ ತಾಯಿ ಕಡೆಯವರಾಗಲಿ ಯಾರೂ ಕೃಷಿಕರಲ್ಲ. ಸಹಜವಾಗಿ ಹಸಿರು ಬೆಟ್ಟ ಕಾಡು ಗುಡ್ಡ ನೋಡಿದಾಗ ನಾವು ಒಂದು ಸಣ್ಣ ತೋಟ ಮಾಡಬೇಕು ಅಂತ ಹಾಗೆ ಹಾಗೆ ನನ್ನ ಆಲೋಚನೆ ಬಂತು. ಮತ್ತು ಯೂಟ್ಯೂಬಲ್ಲಿ, ನ್ಯೂಸ್ ಪೇಪರಲ್ಲಿ, ಟಿ ವಿಗಳಲ್ಲಿ ದಿನನಿತ್ಯ ನೋಡ್ತಾಯಿದ್ವು, ಆಹಾರ ಕಲುಷಿತವಾಗ್ತಾಯಿದೆ, ಎಲ್ಲ ಪಾಯ್ಸನಸ್ ಫುಡ್ ಆಗ್ತಿದೆ, ನಾವು ಯಾಕೆ ನಾವು ಪಾಯ್ಸನ್ ಫ್ರೀ ಫುಡ್ ಮಾಡಬಾರ್ದು ಅಂತ ಆಸಕ್ತಿ ಬೆಳೀತಾ ಹೋಯಿತು. ಹಾಗೆ ನಾನು ಒಂದು ಎಂಟು ವರ್ಷದ ಹಿಂದೆ ಸುಭಾಷ್ ಪಾಳೇಕರ್ ಅಂತ ಅವರು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ಬಂದು ಒಂದು ಎಲ್ಲ ಕೃಷಿಕರನ್ನು ಸೇರಿಸಿಕೊಂಡು ಒಂದು ಸಂವಾದ ಥರ ನಡೆಸಿದ್ರು. ಅದಕ್ಕೆ ನಾನೂ ಹೋಗಿದ್ದೆ. ಅಲ್ಲಿ ಹೋಗಿ ಅವ್ರ ಮಾತು ಕೇಳಿ ಉತ್ತೇಜನಕೊಂಡು ಅವರು ನಮ್ಮ ಕೃಷಿ ಪದ್ಧತಿ ಹೇಗಿರಬೇಕು, ನಮ್ಮ ನಾಟಿ ಹಸುಗಳ ಮಹತ್ವ ಏನು, ಅದರ ಗಂಜಲ ತೊಪ್ಪೆನ ಯಾವ ಥರ ಉಪಯೋಗಿಸ್ಬೇಕು, ಗೊಬ್ಬರ ಇಲ್ಲದೆ ಅಂದರೆ ಅಂಗಡಿಯಿಂದ ತರೋ ಗೊಬ್ಬರ ಇಲ್ಲದೆ ಯಾವ ಥರ ಬೆಳಿಬೇಕು ಅಂತ ನಮಗೆ ತಿಳುವಳಿಕೆ ಕೊಟ್ಟರು. ಅದನ್ನು ಅವ್ರ ಹತ್ರ ಕೇಳಿದಾಗ ಉತ್ತೇಜನಗೊಂಡು ನಾವು ಮಾಡೋಣ, ಯಾಕೆ ಮಾಡಬಾರ್ದು ಅಂತ ಮಾ ಹಾಗೆ ಹಾಗೆ ನನ್ನ ಹತ್ರ ಉತ್ಸಾಹ ಬೆಳೀತು. ತೋಟ ಬಂದು ವಿಸ್ತೀರ್ಣ ಬಂದು ನಾಲ್ಕು ಎಕರೆ ಇದೆ. ಇದರಲ್ಲಿ ನಾವು ಸಾವಿರದ ಮುನ್ನೂರು ಅಡಿಕೆ ಗಿಡ ಹಾಕಿದ್ದೀವಿ, ನೂರ ಎಂಬತ್ತು ತೆಂಗಿನ ಮರ ಹಾಕಿದ್ದೀವಿ. ಸೊ ಅಡಿಕೆ ಲೈನು ಎಲ್ಲರೂ ಆರಕ್ಕೆ ಆರು ಇಲ್ಲ ಎಂಟಕ್ಕೆ ಎಂಟು ಹಾಕ್ತಾರೆ, ನಾವು ಹನ್ನೆರಡಕ್ಕೆ ಒಂಬತ್ತು ಹಾಕಿದ್ದೀವಿ. ಯಾಕಂದ್ರೆ ಮಧ್ಯೆ ಬೇರೆ ಗಿಡಗಳು ಸಂಯೋಜನೆ ಮಾಡೋಣ ಅಂತ. ತೆಂಗಿನ ಮರಗಳು ಮೂವತ್ತಡಿಗೆ ಒಂದು ತೆಂಗಿನ ಮರ ಇದೆ. ಸಾವಿರದ ಮುನ್ನೂರು ಅಡಿಕೆ, ನೂರ ಎಂಬತ್ತು ತೆಂಗು, ಮುನ್ನೂರೈವತ್ತು ಕೋಕೋ ಇದೆ. ಇದು ಮೇಜರ್ ಕಮರ್ಷಿಯಲ್ ಕ್ರಾಪು. ಇದು ಬಿಟ್ಟು ಮನೆಗೋಸ್ಕರ ನಾವು ಸುಮಾರು ಹದಿನೈದು ವೆರೈಟಿ ಗಿಡಗಳು ಹಾಕಿದ್ದೀವಿ. ಹಣ್ಣಿನ ಗಿಡ ಆಗಿರ್ಬೋದು, ಸೀಬೆ, ಮಾವು, ಹಲಸು, ನಿಂಬೆ, ಇರಳಿಕಾಯಿ, ಮತ್ತು ವಾಟ್ರ್ ಆಪಲ್ಲು, ಪನ್ನೀರ್ ಆಪಲ್ಲು ಎಲ್ಲ ಮನೆಗೋಸ್ಕರ ಎರಡೆರಡು ಎರಡೆರಡು ಮರ ಹಾಕಿದ್ದೀವಿ. ಮಾವಿದೆ, ಆಮೇಲೆ ನೇರಳೆ, ಜಮ್ಮು ನೇರಳೆ ಹಣ್ಣಿದೆ.
ಈ ಗಿಡ ಒಂದು ಚಕ್ಕೆ ಗಿಡ. ಇದರೆಲ್ಲನೂ ನಾವು ಬಾತೆಲೆ ಅಂತೀವಿ, ಪಲಾವ್ ಎಲೆ ಅಂತಾರೆ. ಸೊ ಇದು ಮದ ಮರದ ತೊಗಟೆನೇ ಚಕ್ಕೆ, ದಾಲ್ಚಿನ್ನಿ ಅಂತೀವಿ, ಸಾಂಬಾರ ಪದಾರ್ಥಗಳು. ನಮ್ಮ ಉದ್ದೇಶ ಈ ತೋಟನ ಸ್ಪೈಸ್ ಪ್ಲಾಂಟೇಷನ್ ಮಾಡೋಣ ಅಂತ. ಸೊ ಸ್ಟೇಜ್ ಬೈ ಸ್ಟೇಜ್ ನಾವು ಒಂದೊಂದು ಗಿಡಗಳು ಹಾಕೊಂಡು ಹೋಗ್ತಾ ಇದ್ದೀವಿ, ಹಾಕ್ತಾ ಇದ್ದೀವಿ. ಮುಂದೆ ಮುಂದಿನ ದಿನಗಳೇ ಪೆಪ್ಪರ್ ಹಾಕಬೇಕು ಅನ್ನೋ ಐಡಿಯಾ ಇದೆ. ಮತ್ತು ಅದರ ಕೆಳಗಡೆ ಅಡಿಕೆ ನೆರಳಲ್ಲಿ ಏಲಕ್ಕಿ ಹಾಕುವ ಉದ್ದೇಶ ಇದೆ. ಈ ರಾಕ್ ಸಾಲ್ಟ್ ಎಲ್ಲಿಂದ ಸಿಗುತ್ತೆ ಅಂದರೆ ಗುಜರಾತ್, ರಾಜಸ್ಥಾನ್, ಪಾಕಿಸ್ತಾನ್ ಬಾರ್ಡರ್ಗಳಲ್ಲಿ ಸಿಗುತ್ತೆ. ಸೊ ನಾವು ಅಲ್ಲಿಂದ ಇದಕ್ಕೋಸ್ಕರ ತರಿಸಿದ್ದೀವಿ. ನಾಟಿ ಹಸು ತೊಪ್ಪು ಯಾವ ಥರ ಇರಬೇಕು ಅಂದರೆ ಈ ಥರ ಇದ್ದರೆ ಇದರಲ್ಲಿ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ಅಂತ. ತೊಪ್ಪೆ ಅಂದರೆ ಈ ಥರ ಇರಬೇಕು. ನಾವು ತೊಪ್ಪೆ ನೋಡಿಕೊಂಡೆ ಹಸು ಅದರ ಕಂಡೀಷನ್ ಹೇಗಿದೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಅತಿ ಗಟ್ಟಿಯಾಗಿ ಬರುತ್ತೆ. ಈ ಥರ ಇದ್ದರೆ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ಅದಕ್ಕೆ. ಈ ಗಿಡ ಒಂದು ಸೀತಾಫಲ, ಎಲ್ಲ ಸೀತಾಫಲ ಅಂತಾರೆ. ಇದು ಬಂದು ಪರ್ಪಲ್ ಕಲರ್ ಸೀತಾಫಲ. ಸೊ ಈಗ ನೀವು ನೋಡ್ಬೋದು, ಈಗ ಈಗ ಜಸ್ಟ್ ಈಗ ಮೊಗ್ಗು ಬಿಡ್ತಾ ಇದೆ. ಸೊ ಇನ್ನು ಸ್ವಲ್ಪ ದಿನದಲ್ಲಿ ಇದು ಫಸ್ಟ್ ಫ್ರೂಟ್ ಬರುತ್ತೆ ಇದು. ಸೊ ಈ ಥರ ನಾವು ಯೂನಿಕ್ ಗಿಡಗಳು ಹಾಕಿ ಹಾಕಿದ್ದೀವಿ. ಇದು ಕೋಕೋ ಗಿಡ. ಕೋಕೋದಲ್ಲಿ ಎರಡು ವೆರೈಟಿ ಇದೆ. ಒಂದು ಗ್ರೀನ್ ವೆರೈಟಿ ಹಾಕಿದ್ದೀವಿ, ಇನ್ನೊಂದು ರೆಡ್ ವೆರೈಟಿ ಇದೆ. ಸೊ ಇದಕ್ಕೆ ಜಸ್ಟ್ ಎರಡು ಎರಡು ವರ್ಷದ ಗಿಡ ಆಗಿದೆ. ಈಗ ಈಗ ತಾನೇ ಇದು ಕಾಯಿ ಬರೋಕ್ಕೆ ಶುರು ಆಗ್ತಾ ಇದೆ. ಇದು ಒಂದು ಗ್ರೀನ್ ವೆರೈಟಿ ಕೋಕೋ. ಸೊ ಇದು ಅಷ್ಟೇ ಎರಡು ವರ್ಷ, ಈಗ ಜಸ್ಟ್ ಫಸಲು ಶುರು ಆಗ್ತಾ ಇದೆ, ನೋಡ್ಬೋದು ನೀವು. ಇದಂತೂ ಚು ಚೂಪಿ ಹೊಸಿ ಇದೆ ಫುಲ್. ಸೊ ಕೋಕೋ ಬರ್ತಾ ಇದೆ. ಸೊ ಇದು ನಾವು ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ದಿರೋದ್ರಿಂದ ಸ್ವಲ್ಪ ಇಳುವರಿ ನಿಧಾನಕ್ಕೆ ಬರ್ತಾ ಇದೆ. ಕೋಕೋ ಕೋಕೋ ಗಿಡಕ್ಕೆ ಈ ಥರ ರೋಗಗಳು ಬರುತ್ತೆ, ನೀವು ನೋಡಿರ್ಬೋದು, ತುಂಬ ರೋಗ ಬಂದಿದೆ. ಇದನ್ನೆಲ್ಲ ನಾವು ಕೆಮಿಕಲ್ ಸ್ಪ್ರೇ ಮಾಡಿ ಹೋಗಿಸ್ಬೋದು. ನಾವು ನ್ಯಾಚುರಲಾಗಿ ಗಿಡಗಳಿಗೆ ರೆಸಿಸ್ಟೆನ್ಸ್ ಪವರ್ ಬರಬೇಕು, ರೆಸಿಸ್ಟೆನ್ಸ್ ಪವರ್ ಬಂದು ನ್ಯಾಚುರಲಾಗಿ ಅದೇ ರೋಗಗಳು ಹೋಗಬೇಕು. ಸೊ ಇದಕ್ಕೆ ನಾವು ಗೋಮೂತ್ರ ಮತ್ತು ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ತೀವಿ. ಸೊ ನಿಧಾನ ಆಗುತ್ತೆ, ಬಟ್ ಮುಂದಿನ ದಿನದಲ್ಲಿ ಖಂಡಿತ ಈ ರೋಗ ಹೋಗಿ ನ್ಯಾಚುರಲಾಗಿ ಗಿಡಕ್ಕೆ ರೆಸಿಸ್ಟೆನ್ಸ್ ಪವರ್ ಬಂದು ಒಳ್ಳೆ ಹಣ್ಣು ಕೊಡುತ್ತೆ. ಈ ಗಿಡ ಬಂದು ಮಲೇಷಿಯನ್ ಫ್ರೂಟು ಲಕೋಟ್ ಅಂತ, ನಮ್ಮ ಸಪೋಟ ಥರನೇ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಈ ಥರ ನಮ್ಮ ಮನೆ ಉಪಯೋಗಕ್ಕೋಸ್ಕರ ಎಲ್ಲ ಎರಡೆರಡು ಗಿಡ ಹಾಕಿದ್ದೀವಿ. ತೆಂಗಿನ ಈ ತೆಂಗಿನ ಮರ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ನಾಟಿ ಹಸು ಗಂಜಳ ಮತ್ತು ತೊಪ್ಪೆಯಲ್ಲಿರೋ ಶಕ್ತಿ ಏನು ಅಂತ ಇದೊಂದು ಮರ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ಬುಡ ಸೈಜ್ ನೋಡಿ, ಆಲ್ಮೋಸ್ಟ್ ನಾನು ನಾನು ಒಬ್ಬನೇ ತಬ್ಬಬೇಕು ಅಷ್ಟು ದಪ್ಪ ಇದೆ ಇದು. ಅದು ಎತ್ತರ ಅದು ಎತ್ತರ ನೋಡಿ, ಅದ್ರ ಬೆಳವಣಿಗೆ ನೋಡಿ. ಸೊ ಇದು ಪವರ್ ಆಫ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳ್ಬೋದು. ಇದು ಏಲಕ್ಕಿ ಗಿಡ. ಮಲೆನಾಡಿಂದ ಬಯಲುಸೀಮೆ ಈ ವಾತಾವರಣಕ್ಕೆ ಬರೋದು ಕಷ್ಟ. ಆದ್ದರಿಂದ ನಮ್ಮ ಸ್ನೇಹಿತರ ತೋಟದಿಂದ ಎರಡೆರಡು ಗಿಡ ತಂದಾಕಿದ್ದೀವಿ. ಸೊ ಈ ಥರ ಬಂದಿದೆ. ಸೊ ಮುಂದಿನ ದಿನದಲ್ಲಿ ಇದನ್ನು ಬೆಳವಣಿಗೆ ನೋಡಿಕೊಂಡು ಇದೇ ಗಿಡಗಳನ್ನ ತೋಟ ಪೂರ್ತಿ ಹಾಕೋ ಐಡಿಯಾ ಇದೆ.
ನೀವು ಅಡಿಕೆ ಗಿಡ ಬೆಳವಣಿಗೆ ನೋಡ್ಬೋದು. ಮಲೆನಾಡಲ್ಲಿ ಬರುವ ಬರುವಕ್ಕಿಂತ ಉತ್ತಮವಾಗಿ ಬಯಲುಸೀಮೆಯಲ್ಲಿ ಬಂದಿದೆ. ಇದು ಏನಕ್ಕೆ ಚೆನ್ನಾಗಿ ಬಂದಿದೆ ಅಂದರೆ ನಾವು ನಾಟಿ ಹಸು ಗಂಜಲ ಮತ್ತು ನಾಟಿ ಹಸು ಗೊಬ್ಬರದ ಪ್ರಭಾವ ಅಂತ ಹೇಳ್ಬೋದು. ಇದು ಬಂದು ಕಪ್ಪರ್ಶಿನ. ಸೊ ಅತ್ಯುತ್ತಮವಾದ ಮೌಲ್ಯ ಇದೆ. ಇದರಲ್ಲಿ ಔಷಧಿ ಗುಣಗಳು ಹೆಚ್ಚುವಾಗಿರುತ್ತೆ ಮತ್ತು ನಾರ್ತ್ ಇಂಡಿಯಾದಲ್ಲಿ ಶಕ್ತಿ ಪೂಜೆಗೆ ತುಂಬ ಉಪಯೋಗಿಸ್ತಾರೆ. ನಮ್ಮ ಹತ್ರ ಹಸುಗಳಿದೆ. ನಾವು ನಮ್ಮ ಲೋಕಲ್ ತಳಿಯ ಹಳ್ಳಿಕಾರ್ ಜಾತಿ ಹಸುಗಳನ್ನ ಸಾಕಿದ್ದೀವಿ. ಇದು ಒಂದು ಅದ್ರ ಫಸ್ಟ್ ಮರಿ, ಅದು ಸೆಕೆಂಡ್ ಮರಿ, ಮತ್ತು ಇದು ಪ್ರೆಗ್ನೆಂಟ್ ಆಗಿದೆ. ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳು ಮರ ಮರಿ ಆಗುತ್ತೆ. ಮತ್ತು ಎಮ್ಮೆ, ಮುರ್ರಾ ಜಾತಿ ಎಮ್ಮೆ ಇದೆ, ಅದರ ಮರಿ ಇದು. ಮತ್ತು ಇದು ಪ್ರೆಗ್ನೆಂಟ್ ಆಗಿದೆ, ಇನ್ನೊಂದು ಹದಿನೈದು ದಿನ ಕರು ಹಾಕುತ್ತೆ ಇದು. ಇದು ಬಂದು ರಾಕ್ ಸಾಲ್ಟ್ ಅಂತೀವಿ. ಹಸುಗಳಿಗೆ ನಾವು ಕೊಡ್ತೀವಿ. ಹಸು ನಾವಾಗವಾಗ ನೆಕ್ತಾ ಇರುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ಅದಕ್ಕೆ ಬೇಕಾಗಿರೋ ಮಿನರಲ್ಸು ಇದರಲ್ಲಿ ಸಿಗುತ್ತೆ. ಇದು ಏನು ಗಿಡ ನೋಡ್ತಾ ಇದ್ದೀರಾ, ಇದು ಬಂದು ಇಂಗು ಅಂತೀವಿ. ಅಡುಗೆ ಅಡುಗೆಗೆ ಉಪಯೋಗಿಸುವ ಇಂಗು ಗಿಡ ಇದು. ಸೊ ಡಿಸೆಂಬರಲ್ಲಿ ನಿಮಗೆ ಇದರ ಉತ್ಪಾದನೆ ನೋಡಬಹುದು.
ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ನೀಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.